ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ವಿಡಿಯೋ ನೋಡುವ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ಕಾಮಧೇನು ಪ್ರಭು ನಿಮಗೆ ಕೇಳಿದ್ದನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಏನಪ್ಪ ಅಂದ್ರೆ ನಾನು ರಾಯರ ಸೇವೆ ಮಾಡ್ಬೇಕು ಅಂದ್ಕೊಂಡಾಗ ನನ್ನ ಹತ್ರ ರಾಯರ ಫೋಟೋ ಇರಲಿಲ್ಲ. ಮತ್ತು ಎಲ್ಲಿ ನಾನು ಹೋಗಿ ತೊಗೊಳ್ಳೋಷ್ಟು ನನಗೆ ಗೊತ್ತಿರಲಿಲ್ಲ. ಆವಾಗ ನಾನು ವಿಡಿಯೋ ನೋಡ್ತಿರ್ಬೇಕಾದ್ರೆ ಒಬ್ಬರು ಅಮ್ಮ ನನಗೆ ಪರಿಚಯ ಆದರು. ಅವ್ರಿಗೆ ಕೇಳಿದಾಗ ನಾನು ಅವರು ನಾನು ಕಳಿಸ್ಕೊಡ್ತೀನಂದರು. ಅವರು ಎಲ್ಲರಿಗೂ ಫೋಟೋ ಕಳಿಸುವಂಥ ಒಂದು ಸೇವೆಯನ್ನು ಹಿಡ್ದಾರ ರಾಯರದು. ಆದರೆ ನಾನು ಏನಪ್ಪ ಅಂದ್ರೆ ಅವರು ತುಂಬ ಬಡವರಿಗೆಲ್ಲರಿಗೂ ಸಹಾಯ ಮಾಡ್ತಾರೆ. ಸೊ ಹಾಗಾಗಿ ನಾನು ನನ್ನ ಕಡೆ ದುಡ್ಡು ಐತಿ, ನಾನೇ ತೊಗೋತೀನಿ ಅಂಥೇಳಿ ಮೀಶೋ ಆ್ಯಪಲ್ಲಿ ಫೋಟೋನ ಆರ್ಡ್ರ್ ಮಾಡಿ ತರಿಸ್ಕೊಂಡೆ. ನಿಮ್ಗೆ ಯಾರ್ಯಾರಿಗಾದರೂ ಫೋಟೋ ಬೇಕಾಗಿದ್ದರೆ ಆ ಅಮ್ಮನಿಗೆ ಮೆಸೇಜ್ ಮಾಡಿದರೆ ಸಾಕು, ಅವರು ಜಪಮಾಲೆ ಮತ್ತು ಫೋಟೋ, ರಾಯರ ಫೋಟೋ ಒಂದು ಶೇರ್ ಮಾಡೋದು, ನಿಮ್ಗೆ ಕಳಿಸ್ಕೊಡುವುದು ಒಂದು ರಾಯರ ಸೇವೆಯನ್ನು ಹಿಡ್ಕೊಂಡಾರ ಅವರು. ಇನ್ನೂ ಈ ಥರ ಹಲವಾರು ಸೇವೆಯನ್ನು ಮಾಡ್ತಾರೆ, ಎಲ್ಲವನ್ನು ತಿಳಿಸ್ಕೊಡ್ತೀನಿ, ಅವ್ರು ಯಾರಂತನೂ ತಿಳಿಸ್ಕೊಡ್ತೀನಿ. ಮತ್ತು ಅವ್ರ ಲೈಫಲ್ಲಿ ರಾಯರು ಏನೇನೆಲ್ಲ ಚೇಂಜಸ್ ಮಾಡಿದರು, ಮತ್ತು ಅವರು ಹೇಗೆ ರಾಯರ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡಿದರು, ಅವ್ರಿಗೆ ರಾಯರ ಅನುಗ್ರಹ ಹೇಗಾಯಿತು ಅಂಥೇಳಿ ಎಲ್ಲವನ್ನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅವ್ರು ಯಾರಂತನೂ ತೋರಿಸ್ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಲಾರ್ದ ಪೂರ್ತಿಯಾಗಿ ನೋಡಿ, ಮತ್ತು ನೀವು ಕೂಡ ರಾಯರ ಸೇವೆ ಮಾಡಿ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಬರ್ರಿ, ಅವ್ರ ಅಮ್ಮ ಯಾರಂಥೇಳಿ ನಿಮ್ಗೆ ತೋರಿಸ್ತೇನೆ ಇವಾಗ. ನಾ ಆಗ ಹೇಳ್ದಂಗೆ ಆ ಅಮ್ಮ ಯಾರಂಥೇಳಿ ಇವಾಗ ಹೇಳ್ತಾ ಇದ್ದೀನಿ ನೋಡ್ರಿ. ಇವರ ನೋಡ್ರಿ, ಶ್ರುತಿ ರೆಡ್ಡಿ ಅಂತ ಇಲ್ಲಿ ನೋಡಾತಿರಲ್ಲ ಈ ವಿಡಿಯೋದಾಗ ಇವರೇ. ಈಗ ಮೊದಲು ಅವರು ಚಿಕ್ಕವರಿರ್ತಾ ರಾಯರ ಒಂದು ಧಾರಾವಾಹಿ ನೋಡಿ, ಆ ಧಾರಾವಾಹಿಯಲ್ಲಿ ರಾಯರು ಅವರು ಹೆಂಡತಿ ಮತ್ತು ಮಕ್ಕಳನ್ನು ಬಿಟ್ಟು ಸನ್ಯಾಸತ್ವ ತಗೋತಾರೆ. ಯಾಕಪ್ಪ ಅಂದ್ರೆ ಎಲ್ಲರೂ ಹೇಳಿದ ಕಾರಣಕ್ಕಾಗಿ ಅವರು ಲೋಕ ಕಲ್ಯಾಣ ಮಾಡಬೇಕಾಗೈತಿ. ಈಗಲೂ ಕೂಡ ರಾಯರು ಲೋಕ ಕಲ್ಯಾಣಕ್ಕಾಗಿಯೇ ಇದ್ದಾರಲ್ಲ, ಹಾಗಾಗಿ ಅವರು ಲೋಕ ಕಲ್ಯಾಣ ಮಾಡೋದಕ್ಕಾಗಿ ಅವರು ಸನ್ಯಾಸತ್ವ ತಗೋತಾರೆ. ಆದ್ರೆ ಈ ಅಮ್ಮ ಚಿಕ್ಕವ್ರು ಇರಬೇಕಾದ್ರೆ ಇವರಿಗೆ ಗೊತ್ತಿರಂಗಿಲ್ಲ. ಇವರು ಬಿಟ್ಟು ಹೋಗೋಣ ಅವರು ರಾಯರ ಹೆಂಡತಿ ಏನದಾರಲ್ಲ ಅವರು ಆ ನೋವನ್ನ ತಡ್ಕೊಳಕ್ಕಾಗ್ದೆ ಆತ್ಮಹತ್ಯೆ ಕೂಡ ಮಾಡ್ಕೋತಾರೆ. ನೀವು ರಾಯರ ಒಂದು ಫಿಲ್ಮ್ ಏನಾದರೂ ನೋಡಿದರೆ, ಅವರ ಒಂದು ಏನಂತಾರೆ ಚರಿತ್ರೆ ಏನಾದರೂ ಓದಿದರೆ ಗೊತ್ತಿರತ್ತೆ ಅವ್ರ ಹೆಂಡತಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅಂಥೇಳಿ. ಸೊ ಹಾಗಾಗಿ ಅವರು ಆ ರೀತಿ ಮಾಡ್ಕೊಳ್ಳೋಣ ಇವ್ರ ಮನ್ಸಿನ ಮ್ಯಾಗ ಅಂದ್ರೆ ಚಿಕ್ಕವ್ರು ಇರ್ಬೇಕಾದ್ರೆ ಇವ್ರ ಮನ್ಸಿನ ಮ್ಯಾಗ ಭಾರಿ ಪರಿಣಾಮ ಬೀರಿರ್ತೈತಿ. ಯಾಕಪ್ಪ ಅಂದ್ರೆ ಆ ಧಾರಾವಾಹಿ ನೋಡಿ ನೋಡಿ ಇವರಿಗೆ ಈ ಥರ ಬಿಟ್ಟು ಹೋದ್ರೆ ಎಷ್ಟು ನೋವಾಗುತ್ತಲ್ಲ. ಅಂದರೆ ಒಬ್ಬ ಜವಾಬ್ದಾರಿಯುತ, ಅಂದರೆ ಜವಾಬ್ದಾರಿ ಅಂದರೆ ಅವ್ರದ್ದೇ ಆಗಿರ್ತೈತಿ ಗಂಡು ಮಕ್ಕಳ್ದು. ಹಾಗಾಗಿ ರಾಯರು ಆ ಮನೆಗೆ ಜವಾಬ್ದಾರಿಯಾಗಿರ್ತಾರೆ. ಇವರು ಬಿಟ್ಟು ಸನ್ಯಾಸತ್ವ ತೊಗೊಂಡು ಹೋಗ್ಬಿಡ್ತಾರೆ, ಲೋಕ ಕಲ್ಯಾಣ ಮಾಡೋಕೆ ಹೋಗ್ಬಿಡ್ತಾರೆ. ಅವಾಗ ಹಿಂದೆ ಅವ್ರ ಹೆಂಡತಿ ಮಕ್ಕಳು ಎಷ್ಟೆಲ್ಲ ಕಷ್ಟಪಡ್ತಾರೆ ಅನ್ನೋದನ್ನು ಆ ಧಾರಾವಾಹಿ ಮೂಲಕ ನೋಡಿ ಇವ್ರಿಗೆ ರಾಯರಂದ್ರೆ ಆಗ್ತಿರಂಗಿಲ್ಲ, ನಾ ಈ ದೇವ್ರಿಗೆ ಕೈ ಮುಗಿಯಂಗಿಲ್ಲ, ಒಟ್ಟು ಅವ್ರಂದ್ರೆ ಒಟ್ಟು ಆಗ್ತಿರಂಗಿಲ್ಲ ಇವ್ರಿಗೆ. ಸೊ ಹಂಗೆ ಅವರು ಅದು ತಲೆಯಲ್ಲಿ ಕೂತಿರೋದ್ರಿಂದ ಹಂಗೆ ಅವರು ಮುಂದೆ ಏನು ಮದ್ವೆ ಮಾಡಿಕೊಡ್ತಾರಲ್ಲ, ಮದ್ವೆ ಮಾಡಿಕೊಡೋಣ ಅವ್ರ ಮನೆ ಏನಪ್ಪ ಅಂದರೆ ರಾಯರ ಮಠದ ಮುಂದೆ ಹಾಸಿ ಹೋಗ್ತಿದ್ರಂತ. ದಿನ ಹೋಗೋದು ಬರೋದು ರಾಯರ ಮಠದ ಮುಂದೆ ಹಾಸಿ ಹೋಗ್ತಿರಂತ. ಮುಂದೆ ಇದು ಅವ್ರ ಮದುವೆ ಆದ ಬಳಿಕ ಅವರ ಊರಲ್ಲಿ ಅವರು ದಿನಾ ರಾಯರ ಮಠದ ಮುಂದೆ ಹಾದು ಹೋಗ್ತಿರು. ಬಸ್ನಲ್ಲಿ ಹೋಗ್ತಿರ್ಬೇಕಾದ್ರೆ ನೋಡ್ತಿದ್ರು, ಆದರೆ ಯಾವತ್ತೂ ಕೈ ಮುಗಿಯಕ್ಕೆ ಹೋಗಿರಲಿಲ್ಲ. ಅಷ್ಟೊಂದು ಅವರಿಗೆ ಆವಾಗಿಂದ ಇದ್ದದ್ದು ಬಾಲ್ಯದಲ್ಲಿ ಇದ್ದಂಥ ಸಿಟ್ಟು ಇನ್ನೂ ಇತ್ತು. ಯಾಕಂದರೆ ರಾಯರು ಬಿಟ್ಟು ಹೋಗ್ಯಾರ, ಅವ್ರ ಹೆಂಡತಿ ಮಕ್ಳಿಗೆ ಬಿಟ್ಟು ಹೋಗ್ಯಾರ, ಅವ್ರು ಕಷ್ಟ ಕೊಟ್ಟಾರ ಅವರಿಗೆ ಅನ್ನೋ ಕಾರಣಕ್ಕಾಗಿ ಆ ದೇವ್ರನ್ನ ಪೂಜಿಸಂಗಿಲ್ಲ ಅಂತ ಹೇಳಿ ಬಿಟ್ಟಿದ್ರಲ್ಲ, ಹಾಗಾಗಿ ಆ ಸಿಟ್ಟು ಇನ್ನೂ ಇತ್ತು. ಆದ್ರೆ ಅವ್ರ ಮನಸ್ಸು ಮಾತ್ರ ರಾಯರ ಏನದು ಮಠದ ಮುಂದೆ ಹೋಗ್ಬೇಕಾದ್ರೆ ಪೂಜ್ಯಾಯ ರಾಘವೇಂದ್ರಾಯ ಅಂಥೇಳಿ ಮಂತ್ರ ಜಪಿಸ್ತಿತ್ತಂತ ಅವರ ಮನಸ್ಸು. ಆದರೆ ಇವರು ಮನಸ್ಪೂರ್ವಕ ಅದು ಏನಂದ್ರೆ ದೇವ್ರನ್ನ ಒಪ್ಕೊಳ್ಳೋಕೆ ತಯಾರಿರಲಿಲ್ಲ. ಆದರೂ ಸಿಟ್ಟು ಆ ದೇವ್ರ ಮೇಲೆ ಅಂದು ಹಾಗೆ ಆಗ್ತಿರ್ಬೇಕಾದ್ರೆ ಹೋಗ್ತಿರ್ಬೇಕಾದ್ರೆ ದಿನ ನೋಡ್ತಿದ್ರು, ಆದರೆ ಯಾವತ್ತೂ ಹೋಗಕ್ಕೆ ಹೋಗಿರಲಿಲ್ಲ ಮಠಕ್ಕೆ, ಒಂದು ದಿನವೂ ಕೂಡ ಹೋಗಿರಲಿಲ್ಲಂತ. ಆಮೇಲೆ ಒಂದಿನ ಅವರ ಏನೋ ಮನೇಲಿ ಏನೋ ಪ್ರಾಬ್ಲಮ್ ಆದ ಬಳಿಕ ಅವ್ರಿಗೆ ರಾಯರಿಂದನ ಒಳ್ಳೇದಾಗತ್ತೆ. ಮತ್ತು ರಾಯರು ಅವರ ಕನಸಲ್ಲಿ ಬಂದು ನನಗೆ ಬಾಳೆಹಣ್ಣು ಬೇಕು, ನೀವು ಮಾಡೋ ಪ್ರಸಾದ ಬೇಕು ಅಂತ ಅವರಾಗೆ ಬಂದು ಕೇಳ್ತಿರ್ತಾರಂತ. ರಾಯರೇ ಅವ್ರ ಕನಸಲ್ಲಿ ಬಂದು ಕೇಳಿದಾಗ ಅವ್ರ ಅಮ್ಮ ಒಂದು ಸಾರಿ ಮಠಕ್ಕೆ ಹೋಗಿ ಅಲ್ಲಿರುವಂಥ ಅರ್ಚಕರು ಏನಿರ್ತಾರಲ್ಲ ಅವರಿಗೆ ಕೇಳ್ತಾರಂತ, ಹಿಂಗೆ ನನಗೆ ರಾಯರನ್ನ ನಾನು ಮೊದಲಿಂದನೂ ದ್ವೇಷ ಮಾಡ್ತೀನಿ, ಯಾವತ್ತೂ ಆ ರಾಯರಿಗೆ ಕೈ ಎತ್ತಿ ಮುಗ್ದಿಲ್ಲ, ನಾನು ದ್ವೇಷ ಮಾಡ್ತೀನಿ, ಆದರೂ ನನ್ನ ಮನಸ್ಸಲ್ಲಿ ಅವರ ಮಠದ ಮುಂದೆ ಹೋಗಬೇಕಾದ್ರೆ ಮಂತ್ರ ಎಲ್ಲ ಮನಸ್ಸಲ್ಲಿ ಜಪಿಸ್ತಾ ಇರ್ತೇನೆ, ಆದರೂ ರಾಯರಂದರೆ ನಂಗೆ ಇಷ್ಟ ಇಲ್ಲ. ಮತ್ತು ನನಗೆ ರಾಯರು ಕನಸಲ್ಲಿ ಬಂದು ನನಗೆ ಪ್ರಸಾದ ನೀಡು, ಬಾಳೆಹಣ್ಣು ನೀಡು ಅಂತ ಕೇಳ್ತಿದ್ದಾರೆ, ಮತ್ತು ಅವರಿಂದ ಕೂಡ ನನಗೆ ಒಳ್ಳೇದು ಕೂಡ ಆಗಿದೆ, ಯಾಕೆ ಈ ಥರ ಮಾಡ್ತಿದ್ದಾರೆ, ನನಗೇನು ಅರ್ಥ ಆಗ್ತಿಲ್ಲ ಅಂತ ಅರ್ಚಕರನ್ನ ಕೇಳಿದಾಗ ಅವರು ಅರ್ಚಕರು ಅವರಿಗೆ ತಿಳಿಸಿ ಹೇಳ್ತಾರೆ. ಅವಾಗ ಏನಂದರೆ ರಾಯರು ಅವರು ಬೇಕು ಏನಪ್ಪ ಅಂದ್ರೆ ಹೆಂಡತಿ ಮಕ್ಕಳನ್ನ ಬೇಕು ಅಂತ ಬಿಟ್ಟು ಹೋಗಿಲ್ಲ, ಲೋಕ ಕಲ್ಯಾಣಕ್ಕಾಗಿ ಅವರ ಸುತ್ತಮುತ್ತಲಿರೋ ದೇವರುಗಳೆಲ್ಲರೂ ನೀವು ಲೋಕ ಕಲ್ಯಾಣ ಮಾಡಬೇಕು, ಈ ಥರ ಸಂಸಾರದಲ್ಲಿದ್ದರೆ ಸಾಧ್ಯ ಆಗೋದಿಲ್ಲ, ನೀವು ಸಂಸಾರನ ತ್ಯಜಿಸಿ ಬರಬೇಕು ಅಂತ ಹೇಳಿದಾಗ ಈ ಒಲ್ಲದ ಮನಸ್ಸಿನಿಂದ ರಾಯರು ಲೋಕ ಕಲ್ಯಾಣಕ್ಕೆ ಹೋಗಿದ್ದು. ಆದರೆ ಇದು ಅಮ್ಮನಿಗೆ ಗೊತ್ತಿರಲ್ಲ, ಚಿಕ್ಕ ವಯಸ್ಸಾಗಿರೋದ್ರಿಂದ ಅಷ್ಟೊಂದು ತಿಳ್ಕೊಳ್ಳೋಕ್ಕೂ ಹೋಗಿರಂಗಿಲ್ಲ, ಹಾಗಾಗಿ ಗೊತ್ತಿರಲ್ಲ. ಅವ್ರಿಗೆ ಗೊತ್ತಿರೋದು ಬರೀ ರಾಯರು ಬಿಟ್ಟು ಹೋದರು, ಅವರ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದರು, ಅವ್ರ ಸಂಸಾರಕ್ಕೆ ಆಧಾರ ಇರಲಿಲ್ಲ, ಅವ್ರು ನೋವು ಪಟ್ಟರು ಅನ್ನೋದು ಅಷ್ಟು ಮಾತ್ರ ಗೊತ್ತಿತ್ತು. ಆವಾಗ ಅವರು ಅರ್ಚಕರು ತಿಳಿಸಿ ಹೇಳಿದಾಗ, ಅಯ್ಯೋ ನಾ ಎಂಥ ತಪ್ಪು ಮಾಡಿದೆ, ನನ್ಗೆ ರಾಯರು ಇಷ್ಟು ಮತ್ತು ಕನಸಲ್ಲಿ ಬರೋದು ಯಾಕಪ್ಪ ಅಂತ ಕೇಳಿದಾಗ ಅವರು ನಿಮ್ಮ ಸೇವೆಯನ್ನು ನಿಮ್ಮ ಕಡೆಯಿಂದ ಸೇವೆಯನ್ನು ತೊಗೋಬೇಕಂತಿದ್ದಾರೆ, ಅವರು ನಿಮಗೆ ಒಳ್ಳೆಯದನ್ನು ಮಾಡ್ಬೇಕಂತೇಳಿ ಬರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಅನ್ಯಥಾ ಭಾವಿಸದೆ ರಾಯರ ಸೇವೆ ಮಾಡಿ ಒಳ್ಳೆಯದನ್ನು ಪಡ್ಕೊಳ್ಳಿ ಅಂತ ಅರ್ಚಕರು ಹೇಳಿದಾಗ ಅವರಿಗೆ ಅವರ ತಪ್ಪಿನ ಅರಿವಾಗುತ್ತೆ ಅಮ್ಮನಿಗೆ. ಅವಾಗ ಅವರು ದೀಪಕ್ಕೆ ಕೈ ಸುಟ್ಕೊಳ್ಳೋಕ್ಕೆ ದೀಪ ರಾಯರ ಮುಂದೆ ಹಚ್ಚಿರೋ ದೀಪಕ್ಕೆ ಕೈ ಒಡ್ತಾರಂತ. ಅವಾಗ ಬೃಂದಾವನದಿಂದ, ರಾಯರ ಬೃಂದಾವನದಿಂದ ಹೂ ಪ್ರಸಾದ ಸಿಗತ್ತೆ. ಅವಾಗ ಅರ್ಚಕರು ಹೇಳ್ತಾರೆ, ಈ ಥರ ಏನು ಮಾಡಲು ಹೋಗಬೇಡಿ, ರಾಯರಿಗೆ ನಿಮ್ಮ ಮೇಲೆ ಏನೂ ಕೋಪ ಇಲ್ಲ, ನೀವು ಖಂಡಿತ ರಾಯರ ಸೇವೆ ಮಾಡಿ, ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಒಳ್ಳೆಯದೇ ಆಗತ್ತೆ ಅಂತ ಹೇಳ್ತಾರಂತ. ಆ ಬಳಿಕ ಅಮ್ಮನಿಗೆ ರಾಯರ ಮೇಲೆ ಭಕ್ತಿ ಹುಟ್ಟಿ ರಾಯರ ಸೇವೆ ಮಾಡ್ತಾ ಇರ್ತಾರೆ. ಅವರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಜಾಸ್ತಿ ತೋರ್ಸಕ್ಕೆ ಹೋಗ್ತಿರ್ತಾರಂತ. ಅಲ್ಲಿ ಸುತ್ತಮುತ್ತಲಿರೋ ಬಡವರೆಲ್ಲರೂ ಅಲ್ಲಿ ಬಂದಿರ್ತಾರಲ್ಲ, ಅಲ್ಲಿ ನೋಡಿ ನೋಡಿ ಅವ್ರಿಗೆ ಏನು ಅನ್ಸುತ್ತೆ, ಅಯ್ಯೋ ದೇವರೇ, ಇಷ್ಟೆಲ್ಲ ಬಡವ್ರು ಇರ್ತಾರೆ, ಸರಿಯಾಗಿ ಸೌಲಭ್ಯ ಸಿಗ್ತಿರಂಗಿಲ್ಲ, ಎಷ್ಟೊಂದು ಕೆಟ್ಟದಾಗಿ ಅಂದರೆ ಅಲ್ಲಿ ಸೌಲಭ್ಯಗಳು ಸರಿಯಾಗಿ ಇರಂಗಿಲ್ಲ. ಹಾಗಾಗಿ ಅದನ್ನೆಲ್ಲ ನೋಡಿ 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 ಅವರಿಗೆ ಎರಡು ಇರೋ ಗಂಡು ಮಕ್ಕಳಿಗೇನ ಅವರು ಡಾಕ್ಟ್ರನ್ನ ಮಾಡ್ಬೇಕಂತೇಳಿ ಆಸೆ ಪಡ್ತಾರೆ. ಎಲ್ಲರಿಗೂ ಸರಿಯಾದ ಚಿಕಿತ್ಸೆ ಸಿಗಬೇಕಂತ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡಾಕ್ಟರನ್ನು ಮಾಡಬೇಕಂತ ಆಸೆ ಪಡ್ತಾರೆ. ಮತ್ತು ರಾಯರಿಗೆ ಹರಕೆ ಕೂಡ ಕಟ್ಕೋತಾರೆ. ಅವರು ಕಂಟಿನ್ಯೂ ಆಗಿ ಅವ್ರು ಸೇವೆ ಮಾಡ್ತಾರೆ. ನನ್ನ ಮಕ್ಕಳಿಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ಜಾಬ್ ಸಿಗಲಿ ಅಂಥೇಳಿ ರಾಯರಿಗೆ ಹರಕೆ ಕಟ್ಟಿ ಅವರು ಸೇವೆ ಮಾಡಿದ್ದಕ್ಕೆ ಅವ್ರ ಮಕ್ಕಳು ಈಗಾಗಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಬ್ಬರು ಕೂಡ ಡಾಕ್ಟ್ರ್ ಆಗಿದ್ದಾರೆ. ಅದು ಫ್ರೀಯಾಗಿ ಅವರಿಗೆ ಏನಪ್ಪ ಅಂದ್ರೆ ಅದೊಂದು ಜಾಬ್ ಸಿಕ್ಕಿದೆ, ಫ್ರೀಯಾಗಿ ಸೀಟ್ ಸಿಕ್ಕು ಅವರು ಆ ಜಾಬ್ಗೆ ಇವಾಗ ಜಾಯಿನ್ ಆಗಿದ್ದಾರೆ. ಅವರು ಸೇವೆಯನ್ನು ಮಾಡ್ತಿದ್ದಾರೆ. ಇವಾಗ ಡಾಕ್ಟ್ರ್ ವೃತ್ತಿಯಲ್ಲಿ ಇದ್ದುಕೊಂಡು ಎಲ್ಲರಿಗೂ ಅವರು ಬಂದಿರುವಂಥ ಏನು ಹಾಸ್ಪಿಟಲಲ್ಲಿ ಬರುವಂಥ ಎಲ್ಲರಿಗೂ ಕೂಡ ಅವರು ಸೇವೆಯನ್ನು ಮಾಡ್ತಿದ್ದಾರೆ ಅವ್ರ ಮಕ್ಕಳು ಇಬ್ಬರು. ಅವರು ಈ ಒಂದು ಇದನ್ನು ಹೇಳ್ಬೇಕಾದ್ರೆ ಸಿಚುವೇಶನ್ ಅವರ ಜೀವನದಲ್ಲಿ ರಾಯರು ಮಾಡಿರೋ ಒಳ್ಳೆಯದನ್ನು ಹೇಳ್ಬೇಕಾದ್ರೆ ನನಗೆ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತಿತ್ತು. ಅಷ್ಟೊಂದು ಕೇಳೋಕೆ ಇದು ಒಂದು ರಾಯರ ಪವಾಡ ಕೇಳೋಕೆ ಒಂಥರ ಕಿವಿಗಳು ಇದನ್ನಾಗ್ತಾವೆ. ಸೊ ಅವರಿಗೆ ನಾನು ನೀವು ಕೇಳಿರೋ ಹಾಗೆ ನೇರವಾಗಿ ನೀವೇ ಒಂದು ಏನಪ್ಪ ಅಂದರೆ ನಿಮ್ಮ ಮಾತಿನಲ್ಲಿ ತಿಳಿಸ್ಕೊಡಿ, ಎಲ್ರಿಗೂ ಕೂಡ ತಿಳಿಸ್ಕೊಡಿ ಅಮ್ಮ ಅಂತ ನಾನು ಕೇಳಿದೆ. ಆದರೆ ಅವರು ನಂದು ಏನೋ ವಯಸ್ಸು ಸರಿಯಾಗಿಲ್ಲ ಇವಾಗ, ನೀವೇ ಹೇಳಿಬಿಡಿ, ನಾನು ಆದರೆ ಕೇಳಿದವ್ರಿಗೆಲ್ರಿಗೂ ನಾನು ಹೇಳ್ತೀನಿ, ನಾನು ಹೇಳಿರೋದಷ್ಟು ಸತ್ಯ ಅಂತ ಈ ಈ ಏನು ಇಷ್ಟೆಲ್ಲ ಹೇಳಿದ್ದೆಲ್ಲವನ್ನು ಅಮ್ಮ ಅವರು ರಾಯರ ಮೇಲೆ ಆಣೆ ಇಟ್ಟು, ಅವ್ರ ಮಕ್ಕಳ ಮೇಲೆ ಆಣೆ ಇಟ್ಟು ಕೂಡ ಹೇಳಿದ್ದಾರೆ ನನ್ಗೆ. ಅವರ ರಾಯರು ಅವ್ರ ಜೀವನದಲ್ಲಿ ಮಾಡಿರೋ ಒಳ್ಳೆಯದನ್ನು ಎಲ್ಲವನ್ನು ಅವ್ರ ಮಕ್ಕಳ ಮೇಲೆ ಆಣೆ ಇಟ್ಟು ಹೇಳಿದ್ದಾರೆ. ಅವರು ಈ ಥರ ಮಾಡಿದರು ನನ್ನ ಲೈಫಲ್ಲಿ ರಾಯರು, ನಾನು ಇಷ್ಟು ದ್ವೇಷ ಮಾಡ್ತಿದ್ದೆ, ಆದರೂ ಅವರು ನನಗೆ ಅಷ್ಟೊಂದು ಕರುಣೆ ತೋರಿಸಿ ಕೈ ಹಿಡಿದಿದ್ದಾರೆ ರಾಯರು ಅಂತ. ಅದಕ್ಕೆ ನೀನು ಇನ್ನಷ್ಟು ಶೇರ್ ಮಾಡು ರಾಯರ ಬಗ್ಗೆ ಹೇಳಿ.
ಮತ್ತು ಅವರು ಅನ್ನದಾನ ಮಾಡ್ತಿದ್ದಾರೆ. ಬೆಡ್ಶೀಟು, ಕಂಬಳಿ, ಸೀರೆ ಎಲ್ಲವನ್ನು ದಾನ ಮಾಡ್ತಿದ್ದಾರೆ, ಅನ್ನದಾನ ಮಾಡ್ತಿದ್ದಾರೆ. ಮತ್ತು ರಾಯರ ಫೋಟೋ, ಜಪಮಾಲೆ, ಯಾರಿಗೆ ಅವ್ರಿಗೆ ಯಾರೇ ಅವರಿಗೆ ಮೆಸೇಜ್ ಮಾಡಿದರು, ನಿಮಗೆ ತರಿಸ್ಕೊಳ್ಳೋಕೆ ಆಗದೆ ಇರೋರು ಮೆಸೇಜ್ ಮಾಡಿದರೆ ಖಂಡಿತ ನಿಮಗೆ ರಾಯರ ಫೋಟೋ ಮತ್ತು ಜಪಮಾಲೆಯನ್ನು ಕಳಿಸ್ಕೊಡ್ತಾರೆ. ನೀವು ಕೂಡ ರಾಯರ ಸೇವೆ ಮಾಡಿ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ. ಉನ್ನತ ಸ್ಥಾನಕ್ಕೆ ಹೋಗಬೇಕಂದ್ರೆ ನಿಮ್ಮ ಮಕ್ಕಳು ಮತ್ತು ನಿಮ್ಮ ಮನೇಲಿರೋ ಎಲ್ಲ ಕಷ್ಟಗಳು ಪರಿಹಾರ ಆಗಬೇಕಂದ್ರೆ ಒಂದೇ ದಾರಿ, ರಾಯರ ಸೇವೆ ಅಷ್ಟೇ. ನನಗೆ ಗೊತ್ತಿರೋದು ಅಷ್ಟೇ, ಅಮ್ಮ ಹೇಳ್ತಿರೋದು ಅಷ್ಟೇ. ಖಂಡಿತ ರಾಯರ ಸೇವೆಯನ್ನು ಮಾಡಿದಾಗ ಯಾವತ್ತೂ ರಾಯರಿಲ್ಲ ನಂಗೆ ಅನ್ನೋದೇ ಇಲ್ಲ. ಎಲ್ಲರಿಗೂ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ರಾಯರಿದ್ದಾರೆ ನಿಜವಾಗ್ಲೂ. ಬೇಕಿದ್ದರೆ ಅಮ್ಮನ ಒಂದು ಏನಂದರೆ ಈ ಒಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ID open ಮಾಡಿ ಅವ್ರಿಗೆ ಮೆಸೇಜ್ ಮಾಡಿ ಕೂಡ ನೀವು ಕೇಳ್ಬೋದು. ನಾನಿಲ್ಲಿ ಯಾವುದನ್ನು ಸುಳ್ಳು ಮಾತ್ರ ಹೇಳಿಲ್ಲ, ಅವ್ರು ಹೇಳಿರೋದನ್ನು ಮಾತ್ರ ಹೇಳಿದ್ದೀನಿ. ಎಲ್ಲವೂ ಅಮ್ಮ ಹೇಳಿರೋ ಹಾಗೇ ಹೇಳಿರೋದು. ಮತ್ತು ಇಲ್ಲಿ ಎಲ್ಲವೂ ಅವರಿಗೆ ಕೇಳಿಬಿಟ್ಟೆ ನಾನು ಈ ವಿಡಿಯೋನ ಹಾಕ್ತಾ ಇರೋದು. ನೋಡ್ಬೋದು ಇಲ್ಲಿ ಅವ್ರಿಗೆ ಎಲ್ಲವನ್ನು ಹೇಳಿದ್ದೀನಿ ಕೂಡ. ಅಮ್ಮ ಈ ವಿಡಿಯೋನ ಹಾಕು ಅಂದಾಗಲೇ ನಾನು ಇವಾಗ ಈ ವಿಡಿಯೋನ ಹಾಕ್ತಿರೋದು. ಆದಷ್ಟು ಜನಕ್ಕೆ ನೀವು ತಲುಪಿಸಿ, ಅಮ್ಮನಿಗೆ ಫಾಲೋ ಮಾಡ್ಕೊಂಡು ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ಎಂಡ್ವರೆಗೂ ವಿಡಿಯೋ ನೋಡ್ರಿ ಎಲ್ಲರಿಗೂ ಧನ್ಯವಾದಗಳು. ಅಮ್ಮ ಈ ಎಲ್ಲವನ್ನು ವಿಚಾರನ ಹಂಚಿಕೊಂಡಿದ್ದಕ್ಕೆ ನನ್ನ ಜೊತೆಗೆ ನಿಮಗೂ ಕೂಡ ತುಂಬ ಧನ್ಯವಾದಗಳು. ಹಾಗೆ ರಾಯರು ನಮ್ಮನೆಗೆ ಬರಲು ನೀವು ಕೂಡ ಕಾರಣ. ನಿಮಗೆ ಶತಕೋಟಿ ನಮಸ್ಕಾರಗಳು ನನ್ನ ಕಡೆಯಿಂದ. ಆ ರಾಯರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಇನ್ನಷ್ಟು ನಿಮ್ಮ ರಾಯರ ಒಂದು ಏನಪ್ಪ ಅಂದ್ರೆ ಅನುಗ್ರಹ ಎಲ್ಲರಿಗೂ ಸಿಗುವಂತೆ ತುಂಬಾ ಎಲ್ಲರಿಗೂ ಹೆಲ್ಪ್ ಮಾಡ್ತಿದ್ದೀರಾ. ಈ ಕಾರ್ಯ ಮುಂದುವರಿಲಿ, ರಾಯರು ನಿಮಗೆ ಎಲ್ಲವೂ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊಂಡು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. Thank you ಅಮ್ಮ. 1 ಸೆಕೆಂಡ್.